Hi friends, welcome back to my YouTube channel Pooja's D vlogs. Wednesday morning, ಇವತ್ತು ಹೊಸ್ತೊಡ್ಕಲ್ವಾ, ಹಾಗಾಗಿ ಇವತ್ತು ಬೇಗನೆ ಎದ್ದಿದ್ದೀವಿ ಅಂತಲೇ ಹೇಳ್ಬೋದು. ಏನಿದ್ರೆ ಏನು ಪ್ರಯೋಜನ, ಅಲ್ಲಿ ಮಟನ್ ಅಂಗಡಿಲಂತೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. 6:30ಗೆ ಹೋದವರು 7:30ಗೆ ಮಟನ್ ತೊಗೊಂಡು ಬಂದರು. ಇರಲಿ, ಅವ್ರು ಬರೋದ್ರಲ್ಲಿ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೆ. ಒಳ್ಳೆ ಚರ್ಬಿ ಮಟನ್ನ ತೊಗೊಂಡು ಬಂದಿದ್ದರು. ನಮ್ಮ ಕಡೆ ನಾಟಿ ಮಟನ್ 700 ರೂಪಾಯಿ ಕೆಜಿ ಆಗಿದೆ. ನಿಮ್ಮ ಕಡೆ ಎಲ್ಲ ಎಷ್ಟಾಗಿದೆ ಮಟನ್ ರೇಟ್ ಅಂತ ಕಾಮೆಂಟ್ ಮಾಡಿ. ನಾನಿಲ್ಲಿ ಬೆಳಗ್ಗೆ ಟಿಫಿನ್ಗೆ ನಾನು mutton biryani ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಿಂಪಲಾಗಿ ಮಟನ್ ಬಿರಿಯಾನಿನ ಹೇಗೆ ಮಾಡ್ತೀನಿ ಅಂತ ನಾನು ಸಿಂಪಲಾಗಿ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೆಂತ್ಯ ಸೊಪ್ಪು, ಟೊಮೆಟೊ, ಈರುಳ್ಳಿನ ಹೆಚ್ಚಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಅವ್ರು ಮಟನ್ ತರೋದ್ರಲ್ಲೇ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಈ ಒಂದು ಪೇಸ್ಟ್ಗೆ ಹಸಿರು ಮೆಣಸಿಕಾಯಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಸಾಂಬಾರು ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಹಾಕಿ ಅರಿಶಿನ ಹಾಕಿ ರುಬ್ಬಿದ್ದೀನಿ. ಹಾಗೆಯೇ ಒಂದು ಕುಕ್ಕರ್ಗೆ ಇಟ್ಬಿಟ್ಟು 2 ಸ್ಪೂನ್ ಎಣ್ಣೆನ ಹಾಕಿ, ಈ ರುಬ್ಬಿರೋಂಥ ಮಸಾಲೆ 2 ಸ್ಪೂನ್ ಹಾಕಿ, ಮಟನ್ ಹಾಕಿ, ಉಪ್ಪು ಹಾಕಿ ಚೆನ್ನಾಗಿ ಸುಮ್ಸಿ ಅಳತೆಗೆ ತಕ್ಕಷ್ಟು ನೀರು ಹಾಕಿ ಕೂಗಿಸಿ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಕುಕ್ಕರ್ನ ಬಿಸಿ ಮಾಡೋಕೆ ಇಟ್ಕೊಂಡು 1-2 ಸ್ಪೂನ್ ತುಪ್ಪ, ಒಂದು 4 ಸ್ಪೂನ್ ಎಣ್ಣೆನ ಹಾಕಿ, ಚರ್ಬಿ ಮಟನ್ ಆಗಿರೋದ್ರಿಂದ ಎಣ್ಣೆ ತುಪ್ಪ ಕಮ್ಮಿನೇ ಬಳಸಿದ್ದೀನಿ. ಅದಕ್ಕೆ ಈರುಳ್ಳಿ, ಮೆಂತ್ಯ ಸೊಪ್ಪು, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡೋಕೆ ಹಾಕ್ಬಿಟ್ಟು ಚೆನ್ನಾಗಿ ಹುರಿದಿದ್ದಕ್ಕೆ ಮಟನ್ ಏನು ಬೇಯಿಸ್ಕೊಂಡಿರ್ತೀನಿ ಅದನ್ನು ಆಲ್ರೆಡಿ ಮಸಾಲೆಯಲ್ಲಿ ಸ್ವಲ್ಪ ಹಾಕಿ ಹುರಿದಿರ್ತೀನಲ್ವ, ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಅದನ್ನು ಹಾಕ್ಬಿಟ್ಟು ಮಸಾಲ ಜೊತೆಗೆ ಇನ್ನೊಂದ್ಸಲಿ ಫ್ರೈ ಮಾಡ್ತೀನಿ. ನೀರನ್ನ ಶೋಧಿಸ್ಕೊಂಡು ಇಟ್ಕೊಂಡಿದ್ದೀನಿ ಅಲ್ವಾ. ಟೊಮೆಟೊ, ಈರುಳ್ಳಿ, ಮಟನ್ ಇನ್ನೊಂದ್ಸಲಿ ಚೆನ್ನಾಗೆಲ್ಲ ಮಸಾಲೆ ಎಲ್ಲ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ, ಆಮೇಲೆ ಶೋಧಿಸ್ಕೊಂಡಿರುವಂಥ ನೀರನ್ನ ಅಳತೆಗೆ ತಕ್ಕಷ್ಟು ಹಾಕ್ಬಿಟ್ಟು ಅದ್ರಕ್ಕೆ ತಕ್ಕನಾಗಿ ಅಕ್ಕಿನ ಹಾಕಿ ಒಂದು ಕುದಿ ಕುದಿಸ್ತೀನಿ. ಕುದಿಸುವಾಗ ಒಂದು ಇಡೀ ಪುದೀನ ಸೊಪ್ಪು ಹಾಕ್ಬಿಟ್ಟು ಇನ್ನೊಂದು ಸಲ ಉಪ್ಪನ್ನ ಟೇಸ್ಟ್ ಮಾಡ್ತೀನಿ. ಉಪ್ಪು ಕಮ್ಮಿ ಇದ್ದರೆ ಇನ್ನೊಂದು ಸ್ವಲ್ಪ ಮೇಲೆ ಆ್ಯಡ್ ಮಾಡ್ಕೊತೀನಿ. ಒಂದು ಅರ್ಧ ಸ್ಪೂನು ಖಾರದ ಪುಡಿ, ಸಾಂಬಾರು ಪುಡಿನ ಮಿಕ್ಸ್ ಮಾಡಿ ಹಾಕಿದ್ದೀನಿ ಮೇಲ್ಗಡೆ ನೀರಿಗೆ ಅಂತ ಹೇಳ್ಬೋದು. ಮೇಲೆ ಕುದಿಯುವಾಗ ಪುದೀನ ಸೊಪ್ಪು ಹಾಕೋದ್ರಿಂದ ರೈಸ್ ಆದಮೇಲೆ ತುಂಬ ಫ್ರೇಗ್ರೆನ್ಸ್ ಚೆನ್ನಾಗಿ ಬರ್ತಾ ಇರತ್ತೆ. ಒಮ್ಮೆ ಟ್ರೈ ಮಾಡಿ ಈ ರೀತಿ ರೆಸಿಪಿ. ಡೀಟೈಲಿಂಗ್ ಆಗಬೇಕಂದ್ರೆ ಕಾಮೆಂಟ್ ಮಾಡಿ, ನೆಕ್ಸ್ಟು ಸಪ್ರೇಟಾಗೆ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಹಾಗೆಯೇ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ ಅಲ್ವಾ, ಅದರಲ್ಲೇ ಎಕ್ಸ್ಪ್ಲೇನ್ ಮಾಡಿಬಿಟ್ಟೆ. ಬ್ಯುಸಿ ಇದ್ದಿದ್ದ ಕಾರಣ ವೀಡಿಯೋಸ್ ಎಲ್ಲ ಅಷ್ಟು ನೀಟಾಗಿ ಮಾಡಲಿಕ್ಕೆ ಆಗಿಲ್ಲ. ಹಾಗೆಯೇ ಸೈಡ್ಸಿಗೆ ಬೆಂಡೆಕಾಯಿ ಇದ್ವು, ಒಂದು 1/4 kg ತೊಗೊಂಡಿದ್ದೆ. ಅದನ್ನೆಲ್ಲ ಹೆಚ್ಚಿಬಿಟ್ಟು ಅವಳು ಉಪ್ಪು ಖಾರದ ಪುಡಿ ಹಾಕಿ ಫ್ರೈ ಮಾಡ್ತಿದ್ದಾಳೆ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಿ ಒಂದು 2 ನಿಮಿಷ ಓಪನಲ್ಲೇ ಬೇಯಿಸ್ಬಿಟ್ಟು ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಕೂಗು ಕೂಗಿಸ್ತೀನಿ. ಇನ್ನು ಮುಕ್ಕಾಲು ಭಾಗ ಬೆಂದಿರುತ್ತೆ. ಅದಾದಮೇಲೆ ಒಂದು 5 ನಿಮಿಷ ದಮ್ ಕಟ್ಟಿಸ್ಬಿಡ್ತೀನಿ. ಅವಾಗ ತಳನೂ ಹತ್ತಲ್ಲ, ಪಲಾವು ತುಂಬ ಚೆನ್ನಾಗಿ ಆಗತ್ತೆ. ಈಗ ನೋಡಿ, ನೋಡ್ತಾ ಇರ್ಬೋದು, ಅಲ್ಲಿ ಪಲಾವ್ ಆಯಿತು, ಮಟನ್ ಪಲಾವ್. ಈ ಕಡೆ ಬೆಂಡೆಕಾಯಿನ ಫ್ರೈ ಮಾಡ್ತಿದ್ದಾಳೆ ಸಿಂಚು. ಹಾಗೆ ಸಿಂಚುನು ಕೂಡ ಸಣ್ಣ ಪುಟ್ಟ ಐಟಮ್ಸ್ನ ಚೆನ್ನಾಗೇ ಕುಕ್ ಮಾಡ್ತಾಳೆ. ನನಗಿಂತನೂ ರುಚಿಯಾಗಿ ಮಾಡ್ತಾಳೆ ಒಂದೊಂದು ಐಟಮ್ಸ್ ಅಂತಲೇ ಹೇಳ್ಬೋದು.
ಈಗ ಒಂದು ಕುಕ್ ಕೂಗಿಸಿ ವಿಷಲೆಲ್ಲ ಆರಿದ್ಮೇಲೆ ಓಪನ್ ಮಾಡಿದೆ. ಇನ್ನೊಂದು ಕಾಲು ಭಾಗದಷ್ಟು ಬೇಯಬೇಕು. ಇನ್ನೊಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ದಮ್ ಕಟ್ಟಿಸ್ಬಿಟ್ರೆ ಬಿಸಿ ಬಿಸಿ mutton biryani ರೆಡಿಯಾಗಿ ಹೋಗ್ಬಿಡತ್ತೆ. 9 ಗಂಟೆಗೆಲ್ಲ ನಾನು ಟಿಫಿನ್ ಮಾಡಾಕ್ಬಿಟ್ಟಿದ್ದೆ. ಇವತ್ತೇ ಫಸ್ಟು ಬೇಗ ಆಗಿರೋದು. ದೇವರಾಜು ಡ್ಯೂಟಿಗೆ ಹೋಗೋ ಕಾರಣ ಅವರು 2 ಟೈಮ್ ಆರಾಮಾಗಿ ಊಟ ಮಾಡಲಿ ಅನ್ನೋ ಉದ್ದೇಶಕ್ಕೆ ಬೇಗ ಬೇಗನೆ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ದಿನ ಆಗಿತ್ತು ದೇವರಾಜು ಜೊತೆ ನಾನಂತೂ ತಿಂಡಿ ಊಟ ಮಾಡಿ, ಏಕೆಂದರೆ ನಾವು ಊಟ ಮಾಡೋ ಟೈಮಿಂಗ್ಸೇ ಬೇರೆ, ಅವರು ಊರಿಗೆಲ್ಲ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಊಟ ಮಾಡೋ ಟೈಮಿಂಗ್ಸೇ ಬೇರೆ. ಹಾಗಾಗಿ ಒಬ್ಬೊಬ್ಬರೇ ಊಟ ಮಾಡೋ ಥರನೇ ಇರ್ತಿತ್ತು. ಅಮ್ಮ ಅವರೆಲ್ಲ ಇದ್ದರೆ ಅವರೆಲ್ಲ ಜೊತೇಲಿ ಇರ್ತಿದ್ರು, ಅದೇ ದೇವರಾಜು ಇರ್ತಿರ್ಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ದೇವರಾಜು, ನಾನು, ಸಿಂಚು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ದು. ಅದು ತುಂಬಾ ಖುಷಿ ಆಯಿತು ಇವತ್ತು. ಅದಕ್ಕೆ ಬೇರೆ ಒಂದು ಜಾಸ್ತಿನೇ ಹೋಯಿತು ಅಂತಲೇ ಹೇಳ್ಬೋದು, ಮಾತಾಡ್ತಾ ಮಾತಾಡ್ತಾ ತಿಂಡಿ ತಿಂದಿದ್ದು. ಹಾಗೆಯೇ ಅಮ್ಮವ್ರ ಮನೇಲಿ ಸಪ್ರೇಟಾಗಿ ಮಾಡ್ಕೊತಾ ಇದ್ದಾರೆ, ನಮ್ಮ ಮನೇಲಿ ನಾವು ಸಪ್ರೇಟಾಗಿ ಮಾಡ್ಕೊಂಡಿದ್ದೀವಿ. ನಾನು ಪಲಾವ್ಗಾಗಿರ್ಬೋದು, ಬಿರಿಯಾನಿಗಾಗಿರ್ಬೋದು, ಈ ಮಸಾಲ ಐಟಮ್ಸ್ಗಳು ಅಂದರೆ ಪಲಾವ್ ಎಲೆ, ಮರಾಠಿ ಮೊಗ್ಗು, ಜಾಪತ್ರೆ ಇವೆಲ್ಲ ಹಾಕ್ತಾರಲ್ವ, ಅದನ್ನೆಲ್ಲ ಬಳಸೋದಿಲ್ಲ. ನಾನು ನಮ್ಮನೆ ಫ್ಯಾಮಿಲಿಲಿ ಆ ಫ್ರೇಗ್ರೆನ್ಸ್ ಎಲ್ಲ ಇಷ್ಟನೇ ಪಡೋಲ್ಲ ಹಾಕಿದ್ರೆ. ಹಾಗಾಗಿ ನಾವು ಹೊರಗಡೆ ಹೋದಾಗ ತಿಂತೀವಿ ಅಷ್ಟು ಬಿಟ್ಟರೆ ನಾವು ಮನೇಲಿ ಮಾಡಿದಾಗಂತೂ ಅದನ್ನೆಲ್ಲ ಹಾಕಿ ಮಾಡ್ಲಿಕ್ಕೆ ಹೋಗಲ್ಲ. ನಾಟಿ ಸ್ಟೈಲಲ್ಲಿ ಹೇಗೆ ಮಾಡ್ತೀನಿ ಈ ಥರ ಎಲ್ಲ ಡೀಟೇಲಿಂಗಾಗಿ ವೀಡಿಯೋ ಬೇಕು ಬಿರಿಯಾನಿದು ಅಂದರೆ, ಮಟನ್ ಬಿರಿಯಾನಿದು ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಅದೊಂದ್ರದ್ದೇ ಸಪ್ರೇಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಜೊತೇಲಿ ಕುತ್ಕೊಂಡು ಮಾತಾಡ್ಕೋತಾ ತಿಂಡಿ ಕೂಡ ತಿಂದ್ವಿ. ಹೇಗಾಗಿತ್ತು ಅಂತ ಹಾಗೆ ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ನಿಮಗೂ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಯಾರೆಲ್ಲ ಏನೇನೆಲ್ಲ ಐಟಮ್ಸ್ಗಳು ಮಾಡಿದ್ರಿ ನನ್ನ ವೀಡಿಯೋಸ್ ನೋಡೋ ಅಂಥವ್ರು ಕಮೆಂಟ್ ಮಾಡಿ. ಹಾಗೆಯೇ ನಿನ್ನೆ ಸಾಂಬಾರು ಬೀಜ ಮೆಣಸಿಕಾಯೆಲ್ಲ ಮಾಡಿಸಿಟ್ಕೊಂಡಿದ್ದೆ ಅಲ್ವಾ ಅಮ್ಮನ ಹತ್ರ, ಅದನ್ನೆಲ್ಲ ಕೊಟ್ಟು ಕಳಿಸಿದ್ದೆ. ಅಕ್ಕಿ ಹಿಟ್ಟು ಮತ್ತು ಸಾಂಬಾರು ಬೀಜ ಮೆಣಸಿಕಾಯಿ ಎಲ್ಲ ಮಾಡಿಸ್ಕೊಂಡು ಬಂದರು. ಈಗ ಮಟನ್ ಸಾರು ಮಾಡಲಿಕ್ಕೆ ಪೌಡರ್ ಇರಲಿಲ್ಲ, ಹಾಗಾಗಿ ಹೊಸ ಖಾರದ ಪುಡಿ ಹಾಕಿ ಮಟನ್ ಕೈಮಾ ಸಾರು ಮಾಡಿದ್ದೆ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಪರಿಮಳ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ನಾನು ಮೆಣಸಿಕಾಯಿ 2.5 kg, sambar ಬೀಜ 2.5 kg ಬಿಡಿಸಿದ್ದು. ಮೆಣಸಿಕಾಯಲ್ಲಿ 1.5 kg Guntur ಹಾಕಿದ್ರೆ ಅರ್ಧ kg Byadgi, ಅರ್ಧ kg ಚುರುಕು ಮೆಣಸಿಕಾಯಿ ಹಾಕಿದ್ದೆ. ಹಂಗಾಗಿ ಚೆನ್ನಾಗಿ ಬಿಸಿಲಲ್ಲಿ ಗರಿಗರಿಯಾಗಿ ಒಣಗಿಸಿದ್ನಲ್ವ, ಚೆನ್ನಾಗಿ ಹುರಿದ್ಬಿಟ್ಟು ಕೊಟ್ಟು ಕಳಿಸಿದ್ದೆ. ನಾವು ಇನ್ನೇನು ಕಾಳುಗಳೆಲ್ಲ ಬಳಸೋದಿಲ್ಲ. ಡ್ರೈ ಪಲ್ಯಗಳಿಗಾಗಿರ್ಬೋದು, ಈ ಬೇಳೆ ಸಾರಿಗೆಲ್ಲ ಏನು ಮಾಡ್ತೀನಿ ಅಂದರೆ ನಾನೇ ಮನೇಲಿ ಸಾಂಬಾರು ಬೀಜ ಒಣಮೆಣ್ಸಿಕಾಯಿ ಇದ್ದೇ ಇರುತ್ತೆ ಮನೇಲಿ ಯಾವಾಗಲೂ, ಅದನ್ನ ಹಂಗೆ ಹುರ್ಕೊಂಡು ಕಾಳುಗಳೆಲ್ಲನೂ ಹುರಿದಾಕ್ಬಿಟ್ಟು ಇನ್ಸ್ಟೆಂಟಾಗಿ ಪೌಡರ್ ಮಾಡಿ ಇಟ್ಕೊತೀನಿ. ಅದನ್ನು ಹಾಕಿ ಪಲ್ಯಗಳಿಗೆಲ್ಲ ಬಳಸ್ತೀನಿ. ಈಗ ಮಟನ್ ಕೈಮಾ ಸಾರು ಕೂಡ ಒಂದು ಕಡೆ ರೆಡಿ ಆಗ್ತದೆ. ತುಂಬ ಏನು ಐಟಮ್ಸ್ ಮಾಡಲಿಲ್ಲ, ಚಿಕನ್ ಎಲ್ಲ ಮಾಡಲಿಕ್ಕೆ ಹೋಗಲೇ, ಬೇಸಿಗೆ ಅಲ್ವಾ, ಎಲ್ಲ ಥರದ್ದು ಮಾಡಿದ್ರೆ ತಿನ್ನೋಕ್ಕಾಗಲ್ಲ. ಈ ವರ್ಷ ಅಂತೂ ತುಂಬ ಬಿಸಿಲು ಅಂತಲೇ ಹೇಳ್ಬೋದು. ಹಾಗಾಗಿ ಬರೀ ಮಟನ್ ಐಟಮ್ನೇ ಮಾಡಿದ್ವಿ.
ಕೈಮಾ ಉಂಡೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಫೈನಲಿ ಸಾಂಬಾರು ಕೂಡ ರೆಡಿ ಆಯಿತು. ಊಟ ಮಾಡಿದೆಲ್ಲ ವೀಡಿಯೋಸ್ ಮಾಡೋಕ್ಕಾಗಲೇ ಇಲ್ಲ. ಹಾಗಾಗಿ ನಾಳೆ ಬೆಳಗ್ಗೆ ತಿಂಡಿಗೆ ಅಂದ್ಬಿಟ್ಟು ನವಣೆ, ಮೆಂತ್ಯ, ಹೆಸ್ರು ಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಅಕ್ಕಿ ಇಷ್ಟನ್ನು ಹಾಕಿ ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. ಹಾಗೆ ಈ ಒಂದು ದೋಸೆಗೆ ಅವಲಕ್ಕಿ ಆಗಿರ್ಬೋದು, ಅನ್ನ ಹಾಕ್ತೆ ಹೋದ್ರೂ ತುಂಬ ಸಾಫ್ಟಾಗಿ ಬರುತ್ತೆ. ನಾನು ಎಲ್ಲ ನೆನೆ ಹಾಕಿದೆ, ಅಷ್ಟರಲ್ಲಿ ಪಾರ್ಸಲ್ ಕೂಡ ಬಂತು. ಹೇಳ್ದೆ ಅಲ್ವಾ ಹಬ್ಬದ ದಿನ ಬರಲಿಲ್ಲ, ನಾನು ಡ್ರೆಸ್ ಎಲ್ಲ ಬುಕ್ ಮಾಡಿದ್ದೆ ಅಂದ್ಬಿಟ್ಟು, ಅದು ಮಾರನೇ ದಿನ ಬಂತು. ಇನ್ನೇನು ಇವತ್ತೇನು ಹಾಕೊಳಕ್ಕೆ ಹೋಗಲ್ಲ, ಆದರೆ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಈ ಒಂದು ಕುರ್ತಿ ಬಂದು ಲಾಂಗ್ ಕುರ್ತಿ ಆಗಿದೆ. ಆದರೆ ನನಗೆ ಇದಷ್ಟು ಕಂಫರ್ಟಬಲಾಗಿ ಕುತ್ಕೊಳ್ಳಿಲ್ಲ, ಹಂಗಾಗಿ ಇದನ್ನು ರಿಟರ್ನ್ ಮಾಡಿದೆ. ಕ್ವಾಲಿಟಿ ವೈಸ್ ಸೂಪರಾಗಿದೆ. ಸಣ್ಣ ಇರೋರ್ಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಕುರ್ತಿ ಮತ್ತು ಇನ್ನೂ ಒಂದು ನೆಕ್ಸ್ಟ್ ತೋರಿಸೋವಂಥ ಕುರ್ತಿನ ಇಟ್ಕೊಂಡೆ, ನನಗೆ ಫ್ರೀಯಾಗಿರಬೇಕು, ಹಾಗಾಗಿ ಇಂಥ ಟಾಪ್ಸ್ಗಳು ನಾನು ಲೈಕ್ ಮಾಡೋದು. ತುಂಬಾ ಚೆನ್ನಾಗಿದೆ, ವರ್ತ್ ಅಂತಲೇ ಅನ್ನಿಸ್ತು. ಈ ಮೂರು ಕುರ್ತಿ ಡೀಟೇಲ್ಸ್ ಎಲ್ಲನೂ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಒಂದೊಂದು ಕುರ್ತಿಗೂ 400 ರುಪೀಸ್ ಬೀಳ್ತಿದೆ, ವರ್ತ್ ಅಂತ ಅನ್ನಿಸ್ತು. ನಿಮಗೆಲ್ಲ ಯಾವ ಕುರ್ತಿ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿನ್ನೆ ಅರ್ಧ ಬರ್ಧ ಸ್ಟಿಚ್ ಮಾಡಿದೆ ಅಲ್ವಾ, ಅದನ್ನು ಪೂರ್ತಿ ಫಿನಿಶ್ ಮಾಡಿ ಐರನ್ ಮಾಡಿ ಹುಕ್ಸ್ ಹಾಕಿ ಹಿಂದೆ ಬಟನ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು. ನಿಮ್ಗೆ ಇಷ್ಟ ಆಯಿತಾ ಈ ಬ್ಲೌಸ್ ಡಿಸೈನ್ಸ್ ಅಂತ ಕಾಮೆಂಟ್ ಮಾಡಿ. ಹಾಗೆ ನೈಟು ನಾನು ದೋಸೆ ಹಿಟ್ಟಿಗೆ ನೆನೆ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ರುಬ್ಬಿ ಹಾಗೆಯೇ ನಾನು ಸಿರಿಧಾನ್ಯದ ಪುಡಿನೂ ಸಹ ತಂದಿದ್ದೀನಿ ಅಲ್ವಾ, ಅದನ್ನು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಹಾರ್ಕ, ಊದಲು, ನವಣೆ, ಹಾಗೆಯೇ ಸಾಮೆ ಇವೆಲ್ಲ ಮಿಕ್ಸ್ ಇದೆ, ಹಂಗಾಗಿ ತುಂಬ ರುಚಿಯಾಗಿ ಬರುತ್ತೆ. ಹಾಗೆ 2 ಸ್ಪೂನ್ ರಾಗಿ ಹಿಟ್ಟನ್ನು ಕೂಡ ಬೆರೆಸಿದ್ದೀನಿ. ಇದಿಷ್ಟನ್ನು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಹದವಾಗಿ ಕಲಸಿ ಇಟ್ಟೆ. ಇದಕ್ಕೆ ನಾನು ಯಾವುದೇ ರೀತಿ ಅನ್ನ ಮತ್ತು ಅವಲಕ್ಕಿ ಹಾಕಿರಲಿಲ್ಲ. ನೋಡೋಣ ಹೇಗೆ ಬರುತ್ತೆ ಅಂತ. ತುಂಬ ಸಾಫ್ಟಾಗಿ ತುಂಬ ರುಚಿಯಾಗೂ ಬಂದಿತ್ತು. ಈ ಆರೋಗ್ಯಕರ ದೋಸೆ ಹೇಗೆ ಬರುತ್ತೆ ಅಂತ ಬೆಳಗ್ಗೆದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಇದೇ ವ್ಲಾಗಲ್ಲಿ. ಅದನ್ನು ನೀವು ನೋಡಿ. ಬೆಳಗ್ಗೆ ಎಷ್ಟು ಚೆನ್ನಾಗಿ ಉದಕ್ಕೆ ಬಂದಿತ್ತು ಗೊತ್ತಾ ದೋಸೆ ಹಿಟ್ಟು, ನೋಡ್ತಾ ಇರ್ಬೋದು. ನೀವು ಸೆಟ್ ದೋಸೆನಾರು ಹಾಕೋಬೋದು, ಇಲ್ಲ ಮಸಾಲೆ ದೋಸೆ ಥರನಾರು ಹಾಕೋಬೋದು. ಎಷ್ಟು ಕಲರ್ಫುಲ್ಲಾಗಿ ಬಂದಿತ್ತು ಅಂದರೆ ಆ ಟೇಸ್ಟು ಕೂಡ ಅಷ್ಟೇ ರುಚಿಯಾಗಿತ್ತು. ಫ್ರೆಂಡ್ಸ್, ಒಮ್ಮೆ ಈ ರೀತಿ ಒಮ್ಮೆ ದೋಸೆನ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಕೂಡ. ಇದಕ್ಕೆ ಎಣ್ಣೆ ತುಪ್ಪ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ತಿಂದರೆ ಹಾಗೆ ಕೂಡ ತಿನ್ಕೋಬೋದು, ಏನು ಪಲ್ಯ ಬೇಕಾಗೋದಿಲ್ಲ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಈ ಒಂದು ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಿ subscribe ಮಾಡ್ಕೊಳ್ಳಿ. ಬಾಯ್.